Doodhganga ನದಿಯಲ್ಲಿ ಮೊಸಳೆಗಳ ಕಾಟ ಜಾಸ್ತಿಯಾಗಿದೆ. Chikkodi Sadalaga ಭಾಗದಲ್ಲಿರುವಂತಹ ದೂದ್ಗಂಗಾ ಅನ್ನುವಂತಹ ನದಿಯಲ್ಲಿ ಮೊಸಳೆಗಳು ಜಾಸ್ತಿ ಕಾಣಿಸ್ಕೊಳ್ತಾ ಇವೆ. ಇನ್ನು ಈ ಮೊಸಳೆಗೆ ಓರ್ವ ರೈತ ಸಹ ಬಲಿಯಾಗಿದ್ದಾನೆ ಅನ್ನುವಂತಹ ಮಾಹಿತಿ ಇದೀಗ ಸಿಗ್ತಾ ಇರುವಂತದ್ದು. ತುಂಬಾ ಅತಿಯಾಗ್ಬಿಟ್ಟಿದೆ ಮೊಸಳೆಗಳ ಹಾವಳಿ. Chikkodi ತಾಲೂಕಿನ ಸದಲಗಾ ಗ್ರಾಮ ಹಾಗೂ ಸುತ್ತಮುತ್ತಲಿನ ವ್ಯಾಪ್ತಿಯಲ್ಲಿ ಆ ದೊಡ್ಡಗಂಗಾ ಅಥವಾ ದೂದ್ಗಂಗಾ ನದಿ ಅಂತ ಏನ್ ಹೇಳ್ತೀವಿ, ಇಲ್ಲಿ ಮೊಸಳೆಗಳ ಸಂಖ್ಯೆ ವಿಪರೀತವಾಗಿ ಏರಿಕೆ ಕಂಡಿದೆ ಎನ್ನಲಾಗ್ತಾ ಇದ್ದು, ಇದು ಸ್ಥಳೀಯರ ರೈತರಲ್ಲಿ ಆತಂಕಕ್ಕೆ ಕಾರಣವಾಗಿದೆ. ಈ ಬೆಳವಣಿಗೆ ಬೆನ್ನಲ್ಲೇ ಸದಲಗಾ ಗ್ರಾಮದ ಎಪ್ಪತ್ತೆರಡು ವರ್ಷದ ವಯಸ್ಸಿನ ರೈತರೊಬ್ಬರು ಮೊಸಳೆಗೆ ಆಹಾರವಾಗ್ಬಿಟ್ಟಿದ್ದಾರೆ ಅಥವಾ ಮೊಸಳೆಯ ದಾಳಿಗೆ ಬಲಿಯಾಗಿದ್ದಾರೆ ಅಂತ ಹೇಳಬಹುದು. ಎಪ್ಪತ್ತೆರಡು ವರ್ಷದ ವೃದ್ಧ ರೈತ ಮೊಸಳೆ ದಾಳಿಗೆ ಬಲಿಯಾಗಿರುವಂತದ್ದು. ಇನ್ನು ಆ ಈ ರೀತಿಯಾದಂತಹ ಘಟನೆ ನಡೀತಾ ಇದ್ರು ಕೂಡ ಇದ್ರ ಬಗ್ಗೆ ಯಾವ ರೀತಿ ಕ್ರಮವನ್ನ ಕೈಗೊಳ್ಬೇಕು ಅನ್ನೋದ್ರ ಬಗ್ಗೆ ಅಧಿಕಾರಿಗಳು ಯೋಚನೆಯನ್ನ ಮಾಡಬೇಕು. ನದಿ ದಡದಲ್ಲಿ ಸಂಭವಿಸಿರುವಂತಹ ಈ ಒಂದು ಘಟನೆ ಜನರಲ್ಲಿ ಮತ್ತಷ್ಟು ಆತಂಕ ಮನೆ ಮಾಡಿದೆ. ಇನ್ನು ಈ ರೈತ ಸದಲಗಾ ಗ್ರಾಮದ ನಿವಾಸಿ ಮಹದೇವ್ ಪುನ್ನಪ್ಪ ಅನ್ನುವಂತಹ ವ್ಯಕ್ತಿ ಅಂತ ಗುರುತಿಸಲಾಗಿದೆ. ನೋಡೋಣ, ಇನ್ಮೇಲೆ ಅಲ್ಲಿ ಅಧಿಕಾರಿಗಳು ಅಟ್ಲೀಸ್ಟ್ ವಿಸಿಟ್ ಮಾಡಿ ಯಾವ ರೀತಿ ಸೊಲ್ಯೂಷನ್ ಅನ್ನ ಹುಡುಕ್ತಾರೆ ಅಂತ. ಪುಟ್ಟ ಕಂದಮ್ಮಗಳು ಒಂದು ವರ್ಷ ಆಗೋವರೆಗೂ ವಸ್ತುಗಳನ್ನ ಗುರುತಿಸೋವಲ್ಲಿ ನಿರತರಾಗಿರ್ತವೆ. ಅಥವಾ ನಾವು ಹೇಳ್ಕೊಟ್ಟಂತಹ ಪಾಠವನ್ನ ಕಲಿಯೋದಕ್ಕೆ ಅಥವಾ ನಾವು ಹೇಳ್ಕೊಟ್ಟಂತಹ ಮಾತುಗಳನ್ನ ಕಲಿಯೋದಕ್ಕೆ, ನಮಗೆ ರೆಸ್ಪಾನ್ಸ್ ಮಾಡೋದಕ್ಕೆ ಕಮ್ಸೆ ಕಮ್ ಆರು ತಿಂಗಳಾದ್ರೂ ತೆಗೆದುಕೊಳ್ತವೆ. ಆದ್ರೆ ಇಲ್ಲೊಂದು ಪುಟ್ಟ ಬಾಲಕ ಅಥವಾ ಒಂದು ಪುಟ್ಟ ಮಗು, ಸುಮಾರು ನಾಲ್ಕು ತಿಂಗಳ ಮಗು ವಿಶ್ವ ದಾಖಲೆಯನ್ನ ಬರೆದಿದೆ ತನ್ನ ಬುದ್ಧಿಮತ್ತದಿಂದ. ಹೌದು, ಹಾಗಾದ್ರೆ ಆ ಮಗು ಏನ್ ಮಾಡಿದೆ, ಯಾವ ರೀತಿ ವಿಶ್ವ ದಾಖಲೆಯನ್ನ ಬರ್ತಿದೆ ಅಂತ ಹೇಳ್ತೀವಿ ನೋಡಿ. ಬೆಳೆಯುವ ಸಿರಿ ಮೊಳಕೆಯಲ್ಲಿ ಕಾಣು ಅನ್ನೋ ಹಾಗೆ Bengaluru ಲ್ಲಿ ಹುಟ್ಟಿದ ನಾಲ್ಕೇ ತಿಂಗಳಿಗೆ ಪುಟ್ಟ ಕಂದಮ್ಮ ವಿಶ್ವ ದಾಖಲೆಯನ್ನ ಬರೆದು ಎಲ್ಲರ ಹುಬ್ಬೇರಿಸುವಂತೆ ಮಾಡಿದ್ದಾಳೆ. Bengaluru ಇನ ಸ್ನೇಹ ಹಾಗೂ ಪ್ರಜ್ವಲ್ರ ಪುತ್ರಿ ಈಶಾನ್ವಿ ಅನ್ನುವಂತಹ ಪುಟ್ಟ ಕಂದಮ್ಮ ಈ ಸಾಧನೆಯನ್ನ ಮಾಡಿದ್ದಾರೆ. ಎರಡು ತಿಂಗಳ ಆಕೆ ಇದ್ದಾಗ್ಲೇನೆ ಪೋಷಕರು ಎರಡು ಫ್ಲಾಶ್ ಕಾರ್ಡ್ ಇಟ್ಟು ಒಂದನ್ನ ಗುರುತಿಸುವಂತೆ ಕೇಳಿದ್ರೆ ಅದಕ್ಕೆ ಸರಿಯಾದ ಕಾರ್ಡ್ ಸೆಲೆಕ್ಟ್ ಮಾಡ್ತಾ ಇತ್ತಂತೆ ಆ ಮಗು. ಇನ್ನು ತಾಯಿ ಸ್ನೇಹ ಗುರುತಿಸಿದ್ದು ಈ ನಾಲ್ಕು ತಿಂಗಳಲ್ಲಿ ಈ ವಂಡರ್ ಕಿಡ್ ತನ್ನ ಪ್ರತಿಭೆಯಿಂದ world record ಮಾಡಿದೆ. ನಾಲ್ಕು ತಿಂಗಳ ಈಶಾನ್ವಿ ಒಂದಲ್ಲ ಎರಡಲ್ಲ ಸುಮಾರು ನೂರ ಇಪ್ಪತ್ತೈದು ವಿವಿಧ ರೀತಿಯ ವಸ್ತುಗಳು, ಪ್ರಾಣಿ ಪಕ್ಷಿಗಳು, ಜೊತೆಗೆ ತರಕಾರಿ, ಹಣ್ಣುಗಳು, ಈ ಎಲ್ಲ ಫೋಟೋಗಳ ಗುರುತಿಸುವ ಮೂಲಕ ತನ್ನ ಸಾಮರ್ಥ್ಯ ಯಾವ ರೀತಿ ಇದೆ ಅನ್ನೋದನ್ನ ತೋರಿಸಿದ್ದಾಳೆ. ಪ್ರಮುಖವಾಗಿ ಈಶಾನ್ವಿ ಹತ್ತು ಹಕ್ಕಿಗಳು, ಹತ್ತು ಸಾಕು ಪ್ರಾಣಿಗಳು, ಹತ್ತು ವಿವಿಧ ದೇಶದ ಧ್ವಜಗಳು, ಹತ್ತು ಹೂವುಗಳು, ಹತ್ತು ವಾಹನಗಳು, ಹತ್ತು ಕಾಡು ಪ್ರಾಣಿಗಳು, ಜೊತೆಗೆ ಹನ್ನೊಂದು ಕಲರ್ಸ್, ಹದಿನೈದು ತರಕಾರಿಗಳು, ಹದಿನಾಲ್ಕು ಹಣ್ಣುಗಳು, ಹದಿಮೂರು ಜನರಲ್ ಇಮೇಜಸ್, ಹನ್ನೆರಡು ಶೇಪ್ಸ್ಗಳನ್ನ ಗುರುತಿಸುವಂತಹ ಸಾಮರ್ಥ್ಯ ಹೊಂದಿದ್ದು, ಇಡೀ ಪ್ರಪಂಚಕ್ಕೆ ನಾಲ್ಕೇ ತಿಂಗಳಿಗೆ ನೂರ ಇಪ್ಪತ್ತೈದು ಫ್ಲಾಶ್ ಕಾರ್ಡ್ಗಳನ್ನ ಗುರುತಿಸಿದ ಮಗು ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಹಾಸನದ ಸಂಸದ Prajwal Revanna ಅವರ ಪೆನ್ಡ್ರೈವ್ನಲ್ಲಿ ಕಾಣಿಸಿಕೊಂಡಿದ್ದ ಸಂತ್ರಸ್ತ ಮಹಿಳೆಯ ಕಿಡ್ನಾಪ್ ಕೇಸ್ನಲ್ಲಿ ಬಂಧಿತರಾಗಿರುವಂತಹ ಮಾಜಿ ಸಚಿವ HD Revanna ಅವರ ರಿಲೀಫ್ ಇವತ್ತಾಗುತ್ತಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಆ, ಒಂದು ನ್ಯಾಯಾಂಗ ಬಂಧನದಲ್ಲಿರುವಂತಹ HD Revanna ಅವರು ತಮ್ಮ ರಿಲೀಫ್ಗಾಗಿ ಅಥವಾ ಜಾಮೀನಿಗಾಗಿ ಪ್ರತಿದಿನ ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಪರಪ್ಪನ ಅಗ್ರಹಾರ ಜೈಲು ಸೇರಿರುವಂತಹ ಮಾಜಿ ಸಚಿವ HD Revanna ಅವರ ಜಾಮೀನು ಅರ್ಜಿ ವಿಚಾರಣೆ ಇಂದು ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಪ್ರಕರಣ ಸಂಬಂಧ ಮಾಜಿ ಸಚಿವರು ಏಳು ದಿನಗಳ ನ್ಯಾಯಾಂಗ ಬಂಧನದಲ್ಲಿ ಇರಲಿದ್ದಾರೆ ಅಂತ ಈ ಹಿಂದೆ ಗೊತ್ತಾಗಿತ್ತು. ಇಂದು ಕೋರ್ಟ್ ರೇವಣ್ಣ ಜಾಮೀನು ಅರ್ಜಿ ವಿಚಾರಣೆ ನಡೆಸಲಿದೆ. ಇನ್ನು ಎಸ್ಪಿಪಿ ಜೈನಾ ಆ, ಕೋಫಾರಿ ಹಾಗೂ ಅಶೋಕ್ ನಾಯಕ್ ಅವರು ವಿಶೇಷ ತನಿಖಾ ತಂಡ ಅಥವಾ ಎಸ್ಐಟಿ ಪರ ವಾದ ಮಂಡಿಸ್ತಾ ಇದ್ದಾರೆ. ಇತ್ತ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರು ರೇವಣ್ಣ ಪರವಾಗಿ ವಾದವನ್ನ ಮಂಡಿಸಲಿದ್ದಾರೆ. ಈಗಾಗಲೇ ಜಾಮೀನಿಗೆ ಎಸ್ಐಟಿ ಆಕ್ಷೇಪಣೆ ಸಲ್ಲಿಸಿದೆ. ಸಂತ್ರಸ್ತ ಕಿಡ್ನಾಪ್ ಸಂಬಂಧ HD Revanna ಹಾಗೂ HD Revanna ಹಾಗೂ ಸತೀಶ್ ಬಾಬಣ್ಣ ವಿರುದ್ಧ ಕೆಆರ್ ನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಈ ಪ್ರಕರಣದಲ್ಲಿ ರೇವಣ್ಣ ಮೊದಲನೇ ಆರೋಪಿಯಾಗಿದ್ದಾರೆ. ಕಿಡ್ನಾಪ್ ಪ್ರಕರಣದಲ್ಲಿ ತನಿಖೆ ನಡೆಸ್ತಾ ಇರೋ ಎಸ್ಐಟಿ ರೇವಣ್ಣರನ್ನ ನಾಲ್ಕು ದಿನ ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ನಡೆಸಿದೆ. ಇನ್ನು ವಿಚಾರಣೆ ಬಳಿಕ ರೇವಣ್ಣ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿತ್ತು.